ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು sridevi. ಇವತ್ತಿನ ಕಿಚನ್ನಲ್ಲಿ ಒಂದು ಅದ್ಭುತವಾದಂಥ ಫ್ರೈಡ್ ರೈಸ್ ಮಾಡೋಣ. ಸಾಮಾನ್ಯ ಫ್ರೈಡ್ ರೈಸ್ ನಮ್ಮ ಕಡೆ ಅಂದರೆ ಚಿತ್ರಾನ್ನ ಅಂದ್ಬಿಡ್ತೀರ. ಇದು ಚಿತ್ರಾನ್ನ ಅಲ್ಲ, ಖಂಡಿತ ಚೈನೀಸ್ ಸ್ಟೈಲಲ್ಲಿ ಮಾಡ್ಬೋದಾದಂಥ ಇದು ಫ್ರೈಡ್ ರೈಸೇ, ಆದರೆ ಇಂಡಿಯನ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀವಿ ಅಷ್ಟೇ. ಚೈನೀಸಲ್ಲಿ ಫ್ರೈಡ್ ರೈಸ್ ಅಂತ ಏನು ಹೇಳ್ತೀರಾ ಅದೇ ಥರ ಇರುತ್ತೆ, ಆದರೆ ಇದು ನಮ್ಮ ದಕ್ಷಿಣ ಭಾರತದ ಸ್ಟೈಲಲ್ಲಿ ಮಾಡ್ತಾ ಇರೋಂಥದ್ದು. ತುಂಬ ರುಚಿ, ತುಂಬ ಕ್ವಿಕ್ ಆಗುತ್ತೆ, ಹಾಗೆಯೇ ಅಷ್ಟೇ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಆಹಾರ. ಬನ್ನಿ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ತುಂಬ ಜನರಿಗೆ ಹಂಚ್ಕೊಳ್ಳಿ. ಇದು ದೇವಿಸ್ ಕಿಚೆನ್, ಅಡುಗೆ ಕಲಿಯೋರಿಗೋಸ್ಕರ ಮಾಡಿರುವಂಥ ಚಾನಲ್, ಇದರ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹೇಗೆ ಮಾಡೋದು ಅಂತ ನೋಡಬೇಡ. ಮೊದಲಿಗೆ ಒಂದು ಪಾವಕ್ಕಿ, ಇದನ್ನು ಚೆನ್ನಾಗಿ ನೀವು ತೊಳೆದು ಅಕ್ಕಿಯಲ್ಲಿ ಅನ್ನ ಮಾಡ್ಕೊಳ್ಳಿ. ಬಾಸುಮತಿ ರೈಸ್ ಆಗ್ಬೋದು, ಮಾಮೂಲಿ ರೈಸ್ ಆಗ್ಬೋದು, ಆದರೆ ಒಂದೇ ಒಂದು ಉದ್ರುದ್ರಾಗ ಅನ್ನ ಆಗಬೇಕು, ಅದು ತುಂಬ ಇಂಪಾರ್ಟೆಂಟು. ಉದ್ರುದ್ರಾಗೆ ಅನ್ನ ಮಾಡ್ಕೊಳ್ಳಿ. ನಂತರ ಒಂದು ಸ್ವಲ್ಪ ಎಣ್ಣೆ, ಒಂದು 3-4 ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ರುಚಿಗೆ ಹಾಕಲಿಕ್ಕೆ ಉಪ್ಪು ಬೇಕಾಗತ್ತೆ. ಹಸಿಮೆಣಸಿನ್ಕಾಯಿನ ಈ ರೀತಿ ಸ್ಲಿಟ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ, ಶುಂಠಿ ಸ್ವಲ್ಪ, ಇದನ್ನು ಜಜ್ಜಿಟ್ಕೊಳ್ಳಿ. ನಂತರ ಗರಂ ಮಸಾಲ ಪೌಡ್ರು 1 ಚಮಚ ಬೇಕಾಗುತ್ತೆ. ಇನ್ನು 2 ಈರುಳ್ಳಿಯನ್ನು ಸಣ್ಣದಾಗಿ ಹೀಗೆ ಉದ್ದಕ್ಕೆ ಹಚ್ಚಿಟ್ಕೊಳ್ಳಿ. ನಂತರ ತರಕಾರಿ 3ರಿಂದ 4 ಬಗೆ ತರಕಾರಿಯನ್ನು ಹಾಕ್ಕೊಳ್ಳಿ. ಇಲ್ಲ ನಾನು ಕ್ಯಾಪ್ಸಿಕಮ್ಮು ಮತ್ತು ಕ್ಯಾರೆಟು ಮತ್ತು ಕೋಸನ್ನು, ಎಲೆ ಕೋಸು ತೊಗೊಂಡು ಸಣ್ಣದಾಗಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ನೀವು ಬಟಾಣಿ ಹಾಕೋಬೋದು ಅಥವಾ ಬೇರೆ ತರಕಾರಿ ಕೂಡ ಹಾಕೋಬೋದು. ಇನ್ನು ಟೊಮ್ಯಾಟೊ ಸಾಸ್ ಬೇಕಾಗುತ್ತೆ, ಸ್ವಲ್ಪ ಒಂದೆರಡು ಚಮಚದಷ್ಟು ಇಟ್ಕೊಳ್ಳಿ. ಇದಾದ ನಂತರ ನೋಡಿ ಎಣ್ಣೆ ಕಾಯಕ್ಕೆ ಇಡಬೇಕು. ಸ್ವಲ್ಪ ಒಂದು 3ರಿಂದ 4 ಚಮಚ ಎಣ್ಣೆಯನ್ನು ಹಾಕಿ, ಈ ಎಣ್ಣೆ ಕಾದ ನಂತರ ಡೈರೆಕ್ಟಾಗಿ ಮೊದಲು ಹೆಚ್ಚಿದಂಥ ಈರುಳ್ಳಿಯನ್ನು ಹಾಕಿ, ಈರುಳ್ಳಿಯನ್ನು ಸ್ವಲ್ಪ ಬಾಡಿಸ್ಕೊಳ್ತಾ ಹೋಗಿ. ಯಾವುದು ಕೂಡ ಪೂರ್ತಿಯಾಗಿ ಆಗಬಾರ್ದು, ಅದು ಇದರದ್ದು ವಿಶೇಷ. ಓಕೆ, ಸ್ವಲ್ಪ ಆಗ್ತಾ ಇದ್ದ ಹಾಗೇ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಬಿಡಿ. ಅದನ್ನು ಕೂಡ ಒಂದೆರಡು ನಿಮಿಷದಲ್ಲಿ ಈ ರೀತಿ ತಿರುಗಿಸಿದ ನಂತರ ಅದಕ್ಕೆ ನೀವು ಸ್ಲಿಟ್ ಮಾಡಿದಂಥ ಹಸಿಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ಅದರಿಂದ ಮತ್ತೆ ಉರಿ ಕಮ್ಮಿ ಇಟ್ಕೊಂಡು ತಿರುಗಿಸ್ತಾ ಹೋಗಿ, ಉರಿ ಜಾಸ್ತಿ ಮಾಡಬೇಡಿ. ಈಗ ಉರಿ ಕಡಿಮೆ ಇಟ್ಕೊಂಡು ತಿರುಗಿಸ್ತಾ ಹೋಗಿ. ಸೊ ಈಗ ಇದೇ ಹಂತದಲ್ಲಿ ನಾವೀಗೇನು ಮಾಡ್ತೀವಿ ಅಂದರೆ ಸ್ವಲ್ಪ ಇದಕ್ಕೆ ಅಗತ್ಯವಾಗಿರುವಂಥ ಗರಂ ಮಸಾಲೆ ಪೌಡ್ರನ್ನ ಹಾಕ್ಬೇಡ. ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡು ಅದನ್ನು ಕೂಡ ಹೀಗೆ ತಿರುಗಿಸ್ಕೊತಾ ಹೋಗೋಣ. ಸೊ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ವಲ್ಪ ಬೇಯ್ಕೊಳ್ತಾ ಹೋಗುತ್ತೆ, ಹಿಡ್ಕೊಳ್ತಾ ಹೋಗುತ್ತೆ. ಸೊ ಈ ಹಂತದಲ್ಲಿ ನಾವೀಗ ಮುಂದಿಂದು ಏನು ಹಾಕಬೇಕಾಗತ್ತೆ ಅಂದರೆ, ಈಗ ನಾವು ಒಂದು ಚೂರು ಈ ಕೋಸು ಇದೆಲ್ಲ ಇದೆಯಲ್ಲ ತರಕಾರಿ, ಏನು ಹಸಿ ತರಕಾರಿ ಎಲ್ಲ ನಾವು ಹಚ್ಚಿಟ್ಕೊಂಡಿದ್ದೀವಿ ಉದ್ದಕ್ಕೆ, ಎಲ್ಲವನ್ನು ಒಂದೇ ಸತಿ ಹಾಕೋದು, ಒಂದೊಂದೇ ಬೇಯಬೇಕಂತ ಇಲ್ಲ. ಎಲ್ಲವನ್ನು ಈ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಈ ಕೋಸು ಇವಿಷ್ಟನ್ನು ಹಾಕಿ ಈಗ ಬಾಡಿಸ್ತಾ ಹೋಗೋಣ. ನೋಡಿ ಈಗ ಬಾಡಿಸ್ಬೇಕು. ಇದು ಕೂಡ ಜಾಸ್ತಿ ಬೇಯಬಾರ್ದು, ಹೇಳ್ತಾ ಇಲ್ಲ, ಜಾಸ್ತಿ ಬೇಯಬಾರ್ದು. ಫ್ರೈಡ್ ರೈಸಲ್ಲಿ ತುಂಬ ಬೆಂದ್ಬಿಟ್ರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಎಲ್ಲ ಅರ್ಧಂಬರ್ಧ ಇದ್ದೇ ಚೆನ್ನಾಗಿರೋದು. ಹಾಗಾಗಿ ಇದನ್ನು ತಿರುಗಿಸ್ತಾ ಹೋಗೋಣ. ಈ ಹಂತದಲ್ಲಿ ಒಂದೆರಡು ಚಮಚದಷ್ಟು ಟೊಮ್ಯಾಟೊ ಕೆಚಪ್ ಅಥವಾ ಸಾಸ್ ಯಾವುದನ್ನು ಹಾಕೋಣ. ಇದೊಂದೇ ಸಾಸ್ ನಾನು ಬಳಸ್ತಾ ಇರೋದು, ಶೆಜ್ವಾನ್ ಬಳಸ್ತಾ ಇಲ್ಲ ಅಥವಾ ವೆನಿಗರ್ ಬಳಸ್ತಾ ಇಲ್ಲ, ಯಾವುದೂ ಇಲ್ಲ, ಇದು ಮಾತ್ರ ನಾನು ಬಳಸ್ತಾ ಇರೋದು. ಇದನ್ನ ಬಳಸಿ ಈಗೇನು ಮಾಡೋಣ, ತಿರುಗಿಸ್ತಾ ಹೋಗೋಣ. ಅದರ ಜೊತೆಗೆ ಉಪ್ಪು, ಈಗ ಉಪ್ಪು ಹಾಕೋಣ. ಮೊದಲೇ ಉಪ್ಪು ಹಾಕಿದ್ರೆ ಬೆಂದೋಗುತ್ತೆ, ಹಾಗಾಗಿ ಕೊನೆಯಲ್ಲಿ ಉಪ್ಪು ಹಾಕಿ. ಉಪ್ಪು ಹಾಕಿ ಇದಕ್ಕೊಂಚೂರು ಟೇಸ್ಟ್ ಮೇಕರಾಗಿ ನಾವು ಒಂದೇ ಒಂದು ಅರ್ಧ ಚಮಚ ಸಕ್ಕರೆ ಹಾಕಬೇಕಾಗತ್ತೆ. ಖಂಡಿತ ಸಕ್ಕರೆ ಹಾಕಬೇಕಾಗತ್ತೆ, ಅದು ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಸಕ್ಕರೆ ಹಾಕಿ ಈ ರೀತಿ ನಾವು ಮಾಡ್ಕೊಳ್ತಾ ಹೋಗೋಣ. ಸೊ ಸಕ್ಕರೆ ಉಪ್ಪು ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಡ, ಆಗೋಯ್ತು, ಇದಿಷ್ಟು ಆಗೋಯ್ತು. ಸೊ ಈಗೇನು ಮಾಡೋಣ, ಈ ಅನ್ನವನ್ನು ಆರ ಹಾಕ್ಕೊಂಡಿರ್ತೀವಲ್ಲ, ಸ್ವಲ್ಪ ಕುಕ್ಕರ್ ಓಪನ್ ಮಾಡಿ ಅದನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ಈಗ ಫ್ಲೇಮ್ ಜಾಸ್ತಿ ಮಾಡಿ, ಈಗ ಫ್ಲೇಮ್ ಜಾಸ್ತಿ ಮಾಡಬೇಕಾಗತ್ತೆ, ಯಾಕಂದರೆ ಅದರಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು. ಫ್ರೈಡ್ ರೈಸಲ್ಲಿ ನೀರಿನ ಅಂಶ ಇರಬಾರ್ದು. ಅದಕ್ಕೆ ಸ್ವಲ್ಪ ನೀವು ಉರಿ ಜಾಸ್ತಿ ಮಾಡಿ ಈಗ ತಿರುಗಿಸ್ತಾ ಹೋಗಿ, ಚೆನ್ನಾಗಿ ಅವೆಲ್ಲವೂ ಹೊಂದ್ಕೋಬೇಕು, ಆ ರೀತಿಯಾಗಿ ತಿರುಗಿಸ್ತಾ ಹೋಗಿ. ಈಗೇನಾಗಿರುತ್ತೆ, ತರಕಾರಿ ಎಲ್ಲ ಸ್ವಲ್ಪ ಅರ್ಧ ಮುಕ್ಕಾಲು ಬೆಂದಿರುತ್ತೆ, ಕಾಲು ಭಾಗ ಬೆಂದಿರಲ್ಲ. ಹಾಗೆ ನೀವೆಲ್ಲ ಮಿಕ್ಸ್ ಆಗೋಷ್ಟಕ್ಕೆ ಸ್ವಲ್ಪ ಒಂದು ಒಳ್ಳೆ ಹದ, ಒಳ್ಳೆ ಟೆಕ್ಸ್ಚರ್ ಬರುತ್ತೆ ನೋಡಿ. ಈ ರೀತಿ ಬಂದ ತಕ್ಷಣ fried rice ready. First class ಅಂತ ಫ್ರೈಡ್ ರೈಸ್. ನೀವು ಹೋಟ್ಲಲ್ಲಿ ಏನು ತಿಂತೀರ ಅದೇ ಥರ ಟೇಸ್ಟ್ ಬರುತ್ತೆ. ಸೊ ಅದನ್ನು ಹಾಕಿ ಸೈಡಿಗೆ ಒಂಚೂರು ಸಾಸ್ ಹಾಕಿ ಕೊಟ್ಬಿಟ್ರೆ ಯಾರೂ ಕೂಡ ಹೆಸರು ಹೇಳದೆ ತಿಂತಾರೆ, ಕಣ್ಣು ಮುಚ್ಕೊಂಡು ತಿಂತಾರೆ. ಯಾಕೆಂದರೆ ಟೇಸ್ಟ್ ಅದ್ಭುತವಾಗೇ ಇರುತ್ತೆ. ಇದನ್ನು ನಾನು ಚೈನೀಸ್ ಸ್ಟೈಲಲ್ಲಿ ಮಾಡಿಲ್ಲ, ಖಂಡಿತ ಇದು ದಕ್ಷಿಣ ಭಾರತದ ಸ್ಟೈಲಲ್ಲಿ ಮಾಡಿದ್ದೀನಿ. ಇದಕ್ಕೆ ಹಾಕಿರೋದು ಗರಂ ಮಸಾಲ ಪೌಡ್ರು ಮತ್ತು ಒಂದು ಸ್ವಲ್ಪ ಟೊಮ್ಯಾಟೊ ಸಾಸ್ ಅಷ್ಟೇ. ಮಿಕ್ಕಿದ್ದೆಲ್ಲ ತರಕಾರಿ ಮಲ್ಲೇ ಇದೆ, ಖಾರ ಉಪ್ಪು ಖಾರ ಎಲ್ಲ ಮಾಮೂಲಿ. ನಿಮ್ಗೆ ಒಂದು ಸ್ವಲ್ಪ ಹುಳಿ ಟೇಸ್ಟ್ ಬೇಕಾಗತ್ತೆ ಅನ್ಸಿದ್ರೆ ಏನಿಲ್ಲ, ಇದು ಇಳಿಸಿದ ಮೇಲೆ ಒಂದು ಅರ್ಧ ನಿಂಬೆ ಹಣ್ಣು ಹೇಳ್ಕೊಳ್ಳಿ, ಆವಾಗ ವೆನಿಗರ್ ಟೇಸ್ಟ್ ಬದಲಾಗಿ ಈ ಹುಳಿ ಟೇಸ್ಟ್ ಕೂಡ ಬರುತ್ತೆ. ಇದಕ್ಕೆ ನಾನು ಹಾಕಲಿಲ್ಲ ಅಷ್ಟೇ, ಆದರೆ ಹೀಗೆ ಚೆನ್ನಾಗಿರುತ್ತೆ. ಸೊ ಎಕ್ಸ್ಟ್ರಾ ಸ್ವಲ್ಪ ಬೇಕು ಅನ್ನೋರು, ಆ ಟೇಸ್ಟ್ ಒಂದು ಸ್ವಲ್ಪ ಬೇಕು ಅನ್ನೋರು ನಾಲ್ಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಇಳಿಸಿದ ಮೇಲೆ ನೀವು ಹಿಂಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದಕ್ಕೆ ಕಾಂಬಿನೇಷನ್ ಏನಿಲ್ಲ, ಸಾಸ್ ನಾರ್ಮಲಿ ಯೂಸ್ ಮಾಡ್ತೀವಿ. ಬೇಕಾದರೆ ಕೆಲವರು ಮೊಸರು ಹಾಕ್ಕೋಬೋದು. ಸೊ ಮೊಸರು ಹಾಕ್ಕೊಂಡ್ರು ಕೂಡ ಸಕ್ಕತ್ತಾಗಿರುತ್ತೆ. ಸೊ ಟೇಸ್ಟ್ ಮಾಡಿ, ಟ್ರಯಲ್ ಮಾಡಿ ನನಗೆ ಮತ್ತೆ ಹೇಳಿ ಹೇಗೆ ಅನ್ನಿಸ್ತು ಈ ರೆಸಿಪಿ ಅಂತ. ಇನ್ನಷ್ಟು ರೆಸಿಪಿಗಳು, ಇನ್ನಷ್ಟು ಅಡುಗೆ ಕಲಿಬೇಕು ಅಂತಂದರೆ ಈಗ ನೋಡ್ತಾ ಇರೋರು ಸಾಕಷ್ಟು, ಸುಮಾರು ಇದು 80ನೇ ಅಡುಗೆ, 79 ಅಡುಗೆಗಳಿದೆ, ಅದನ್ನು ನೋಡಿ ಕಲ್ತ್ಕೊಳ್ಳಿ. ಟ್ರೈ ಮಾಡ್ತೀರಲ್ವಾ, ಟ್ರೈ ಮಾಡಿ ಹೇಳಿ ಹೇಗಿತ್ತು ಅಂತ. ಈಗ ಬನ್ನಿ ಕೇಳಬೇಡ ಇವತ್ತಿನ ಕಿವಿ ಮಾತನ್ನು. ಅಡುಗೆ ಮನೆಯಲ್ಲಿ ಪಾತ್ರೆಗಳಿರುತ್ತೆ. ತುಂಬ ಜನ ಅನ್ಕೊಳ್ತಾರೆ, ಜನ ಇರಲಿ ಬಿಡಲಿ ನಮ್ಮ ಮನೇಲಿ ತುಂಬಿರ್ಬೇಕಪ್ಪ ಪಾತ್ರೆ ಅಂತ ಸಿಕ್ಕಾಪಟ್ಟೆ ಬಳಸದ್ದು ಬಳಸದಿರೋದು ಎಲ್ಲ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಆಗತ್ತೆ. ಹಾಗೆ ಅದನ್ನು ಪದೇ ಪದೇ ಎತ್ತಿಡೋದು ಒಂದು ಸಮಸ್ಯೆ ಆಗತ್ತೆ. ಹಾಗಾಗಿ ನೀವೇನು ಮಾಡಿ, ನಿಮಗೆ ಎಷ್ಟು ಬೇಕೋ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ, ದಿನ ಬಳಕೆಗೆ ಎಷ್ಟು ಬೇಕಾಗತ್ತೆ ಅಷ್ಟನ್ನು ಮಾತ್ರ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಮೇಲೆತ್ತಿಡಿ. ಜನ ಬಂದಾಗ ಇಳಿಸ್ಕೊಡಿ, ಏನೂ ಆಗೋದಿಲ್ಲ. ಆಗ ಎಲ್ಲ ಪದಾರ್ಥ, ಎಲ್ಲ ಪಾತ್ರೆಗಳು ಕೂಡ ಹೊಸದ್ರಂಗೆ ಇರುತ್ತೆ. ಅಷ್ಟೇ ಅಲ್ಲ, ಅದು ಬೇಗ ಇದು ಸದಾ ಬಳಸೋ ಪಾತ್ರೆಗಳು ನಿಮಗೆ ಕೈಗೆ ಸಿಗೋ ಹಾಗಿರುತ್ತೆ, ಅಡುಗೆ ಮನೆ ಸ್ವಚ್ಛವಾಗಿರುತ್ತೆ. ಸೊ ಇದನ್ನು ಫಾಲೋ ಮಾಡ್ತೀರಲ್ವ? ಸುಮ್ಮನೆ ಎಲ್ಲ ಹರಡ್ಕೊಳ್ಳೋಕ್ಕಿಂತ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ತೊಳೆಯೋದು ಸುಲಭ, ಮನೇಲಿ ಕೆಲಸ ಮಾಡೋದು ಸುಲಭ. ಸೊ ಗೊತ್ತಾಯ್ತಲ್ವ, ಮಾಡ್ತೀರಲ್ವ? ಮತ್ತೆ ಸಿಗೋಣ ದೇವಿಸ್ ಕಿಚನಲ್ಲಿ.